ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೆಲವೊಂದು ಆಚರಣೆಗಳಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಹಾಗೆ ನಾವು ಮಾಡುವಂತಹ ನಿತ್ಯ ಆಚರಣೆಗಳಲ್ಲಿ ಕೆಲವು ಆಚರಣೆಗಳಿಗೆ ತುಂಬ ಮಹತ್ವವನ್ನು ಕೂಡ ನೀಡಲಾಗಿದೆ. ಸನಾತನ ಹಿಂದೂ ಧರ್ಮದಲ್ಲಿ ಸ್ನಾನಕ್ಕೆ ವಿಶೇಷವಾಗಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ ಎಂದು ಹೇಳಲಾಗುತ್ತದೆ. ಸ್ನಾನವನ್ನು ಮನುಷ್ಯನು ಸಮೃದ್ಧಿಯ ಒಂದು ಅಂಶವೆಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಹಿಂದೂ ಧರ್ಮದಲ್ಲಿ 4 ಬಗೆಯ ಸ್ನಾನಗಳನ್ನು ಉಲ್ಲೇಖಿಸಲಾಗಿದೆ. ಮುನಿ ಸ್ನಾನ, ದೇವಸ್ನಾನ, ಮಾನವ ಸ್ನಾನ ಮತ್ತು ರಾಕ್ಷಸ ಸ್ನಾನ ಅಂತ. ಈ 4 ಸ್ನಾನಗಳಲ್ಲಿ ಬೇರೆ ಬೇರೆಯಾದಂತಹ ವಿಧಗಳನ್ನು ಕೂಡ ಹೇಳಲಾಗಿದೆ. ಹಾಗಾದರೆ ಸ್ನಾನದ ಮಹತ್ವ ಏನು? ಸ್ನಾನಗಳ ಬಗ್ಗೆ ಪುರಾಣಗಳಲ್ಲಿ ಹಾಗೂ ವೇದಗಳಲ್ಲಿ ಯಾವ ರೀತಿಯ ಉಲ್ಲೇಖವನ್ನ, ಮಾಹಿತಿಯನ್ನ ನೀಡಲಾಗಿದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ಧರ್ಮದಲ್ಲಿ ನೀರಿಗೆ ಬಹಳ ವಿಶೇಷವಾದಂತಹ ಶಕ್ತಿ ಹಾಗೂ ಚೈತನ್ಯ ಇದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಯಾವುದೇ ಪಾಪ ಮಾಡಿದರೂ, ಯಾವುದೇ ಕರ್ಮ ಮಾಡಿದರೂ, ಸುಳ್ಳು ಹೇಳಿದರೂ ಅಥವಾ ತಪ್ಪಾಗಿ ಪ್ರಮಾಣ ಮಾಡಿದರೆ ನೀರು ಆ ಎಲ್ಲ ದೋಷಗಳನ್ನು ಪರಿಹಾರ ಮಾಡುತ್ತದೆಂದು ಋಗ್ವೇದ ಮಂಡಲ 10 ಸೂತ್ರ 9ರಲ್ಲಿ ನೀಡಲಾಗಿದೆ. ಪುರಾಣಗಳಲ್ಲಿ ಹೇಳಿರುವಂತೆ ಯಾವುದೇ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಗಳು ಮಾಡುವ ಮೊದಲು ಸ್ನಾನವನ್ನು ಮಾಡಿ ಶುಚಿಯಾಗಬೇಕು ಎಂದು ಹೇಳುತ್ತಾರೆ. ಹಾಗಾದರೆ ಈ ಸ್ನಾನವನ್ನು ನಾವು ಯಾತಕ್ಕಾಗಿ ಮಾಡುತ್ತೇವೆ ಅನ್ನುವಂಥದ್ದು, ಹಾಗೆ ಸ್ನಾನವನ್ನು ಮಾಡುವುದರಿಂದ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವಗಳು ಏನು ಅನ್ನೋದನ್ನು ಈಗ ನೋಡೋಣ. ಸಂಸ್ಕೃತ ಪದವಾದ ಈ ಪದ ಸ್ನಾನ ಎಂದು ಕರೆಯಲಾಗುತ್ತದೆ. ಈ ಶಬ್ದದ ಅರ್ಥ ಸ್ನಾನ, ಶುಚಿ, ಶುದ್ಧ ಮತ್ತು ತೊಳೆದುಕೊಳ್ಳುವುದು ಎಂದು ಅರ್ಥ. ಹಾಗಾಗಿ ಹಿಂದೂ ಧರ್ಮದಲ್ಲಿ ಸ್ನಾನಕ್ಕೆ ಪ್ರಮುಖ ಮಹತ್ವವಿದೆ. ಸ್ನಾನವು ಹಿಂದೂ ಧರ್ಮದ ಅವಿಭಾಜ್ಯ ಅಂಗವಾಗಿದೆ. ಹಿಂದೂ ಧರ್ಮದಲ್ಲಿ ದೈನಂದಿನ ಧಾರ್ಮಿಕ ಸ್ನಾನದ ಪ್ರಮುಖ ಭಾಗವಾಗಿದೆ. ಹಿಂದೂ ನಂಬಿಕೆಯ ಪ್ರಕಾರ ಸ್ನಾನವು ಶುದ್ಧೀಕರಣ ಕ್ರಿಯೆಯಾಗಿದೆ. ಪ್ರತಿ ದಿನವೂ ನಾವು ದೇವತಾ ಕಾರ್ಯ ಹಾಗೂ ಪೂಜೆಗಳನ್ನು ಮಾಡುವ ಮೊದಲು ಸ್ನಾನವನ್ನ ಮಾಡಿ ಶುಚಿಯಾಗುತ್ತೇವೆ. ವೀಕ್ಷಕರೇ, ಮೊದಲಾಗಿ ನಾವು ಸ್ನಾನಗಳ ವಿಧವನ್ನ ನೋಡೋಣ. ಹಿಂದೂ ಧರ್ಮದಲ್ಲಿ 4 ಬಗೆಯ ಸ್ನಾನಗಳನ್ನು ಹೇಳಲಾಗಿದೆ. ಮೊದಲಾಗಿ ಬರುವಂತಹದ್ದು ಕಾಯಕ ಸ್ನಾನ. ಒದ್ದೆಯಾದ ಬಟ್ಟೆಗಳಿಂದ ದೇಹವನ್ನು ತೊಳೆಯುವುದು ಹಾಗೂ ಶುದ್ಧೀಕರಣ ಮಾಡೋದು. ಈ ರೀತಿಯಾಗಿ ದೇಹವನ್ನು ಶುದ್ಧಿ ಮಾಡುವ ಕ್ರಿಯೆಗೆ ಕಾಯಕ ಸ್ನಾನವೆಂದು ಹೇಳುತ್ತಾರೆ. ಇನ್ನು ಎರಡನೆಯದಾಗಿ ಯೋಗಿಕ ಸ್ನಾನ ಅಥವಾ ಆತ್ಮತೀರ್ಥ ಎಂದು ಕರೆಯುತ್ತಾರೆ. ಇದರ ಅರ್ಥ ಒಬ್ಬ ಯೋಗಿಯು ಅವರ ಯೋಗ ಬಲದಿಂದ ದೇಹವನ್ನು ಶುದ್ಧೀಕರಣ ಮಾಡಿಕೊಳ್ಳುವುದು, ಹಾಗೆ ಇನ್ನೊಬ್ಬರ ಮನಸ್ಸನ್ನ ಕೊಳಕನ್ನು ಕೂಡ ತೊಳೆಯುತ್ತಾರೆ. ಹಾಗಾಗಿ ಇದಕ್ಕೆ ಯೋಗಿಕ ಸ್ನಾನ ಎನ್ನುತ್ತಾರೆ. ಹಾಗೂ ಇನ್ನೊಬ್ಬರ ಮನಸ್ಸಿನ ಕೊಳೆಯನ್ನು ತೊಳೆಯುವುದರಿಂದ ಆತ್ಮತೀರ್ಥ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ಮೂರನೆಯದಾಗಿ ಹೇಳಿರುವಂತಹದ್ದು ಬ್ರಹ್ಮಸ್ನಾನ. ದೂರ್ವ ಹುಲ್ಲು ಬಳಸಿ ಅಥವಾ ನೀರನ್ನು ಚಿಮ್ಮಿಸುವುದು, ಪ್ರೋಕ್ಷಣೆ ಮಾಡಿಕೊಳ್ಳುವಂಥದ್ದು, ಪ್ರೋಕ್ಷಣೆ ಮಾಡುವಾಗ ಮಂತ್ರ ಪಠಣೆ ಮಾಡುವಂಥದ್ದು, ಇದಕ್ಕೆ ಬ್ರಹ್ಮಸ್ನಾನ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇನ್ನು ನಾಲ್ಕನೆಯದಾಗಿ ವಾಯುಸ್ನಾನ. ಈ ಸ್ನಾನವನ್ನು ಅತ್ಯಂತ ತ್ರಾಸದಾಯಕ ಹಾಗೂ ಕಷ್ಟಕರವಾಗಿದೆ ಅಂತ ಹೇಳುತ್ತಾರೆ. ಆದರೆ ಗರುಡ ಪುರಾಣದಲ್ಲಿ ಇದರ ಬಗ್ಗೆ ಸಾಕಷ್ಟು ಉಲ್ಲೇಖವನ್ನು ನೀಡಲಾಗಿದೆ. ಈ ಸ್ನಾನವನ್ನು ಮಾಡುವುದು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ಸ್ನಾನವನ್ನು ಹಸುವಿನ ಸೆಗಣಿಯನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ದೇಹವನ್ನು ಉಜ್ಜಬೇಕು. ಇದಕ್ಕೆ ಗೌಧುಳಿ ಎಂದು ಕರೆಯಲಾಗುತ್ತದೆ. ಇನ್ನು ಐದನೆಯದಾಗಿ ಅಗ್ನಿ ಸ್ನಾನ. ಈ ರೀತಿಯ ಸ್ನಾನದಲ್ಲಿ ಭಸ್ಮ ಅಥವಾ ಬೂದಿಯನ್ನು ಬಳಸಿ ದೇಹವನ್ನು ಸ್ವಚ್ಛಗೊಳಿಸುವ ಸ್ನಾನ. ಅಘೋರಿಗಳಂತಹ ಶಿವಭಕ್ತರು ಈ ಅಭ್ಯಾಸವನ್ನು ಮಾಡುತ್ತಾರೆ. ಈ ಸ್ನಾನವನ್ನು ಅವರು ಭಸ್ಮ ಅಥವಾ ಸ್ಮಶಾನದ ಬೂದಿಯಿಂದ ದೇಹವನ್ನು ಸ್ವಚ್ಛಗೊಳಿಸುತ್ತಾರೆ. ಇದಕ್ಕೆ ಅಗ್ನಿಯ ಸ್ನಾನ ಎಂದು ಹೇಳುತ್ತಾರೆ. ಇನ್ನು ದಿವ್ಯ ಸ್ನಾನ. ಈ ದಿವ್ಯ ಸ್ನಾನವು ಬಹಳ ವಿಶೇಷವಾಗಿರುವಂತಹ ಸ್ನಾನ ಆಗಿದೆ. ಈ ಸ್ನಾನವನ್ನು ಮಾಡುವಂತಹ ವಿಧಾನ ಹೇಗೆ ಅಂತ ಹೇಳಿದರೆ, ಹಗಲಲ್ಲಿ ಮಳೆ ಸುರಿಯುವಾಗ ಆ ಮಳೆಯಲ್ಲಿ ಮೈಗಳನ್ನು ತೊಳೆದುಕೊಳ್ಳುವಂಥದ್ದು ಇದಕ್ಕೆ ದಿವ್ಯ ಸ್ನಾನ ಎಂದು ಕರೆಯುತ್ತಾರೆ. ಈ ಸ್ನಾನವನ್ನು ಮಾಡುವುದರಿಂದ ಚರ್ಮದ ಕಾಯಿಲೆಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ಮುಂದಿನದ್ದು ವರುಣ ಸ್ನಾನ. ಹಿಂದೂ ಧರ್ಮದಲ್ಲಿ ದೇಹವನ್ನು ಶುಚಿಗೊಳಿಸುವ ಅತ್ಯುತ್ತಮ ವಿಧವೆಂದರೆ ಅದು ಜಲಮಾರ್ಗ ಎಂದು ಹೇಳುತ್ತಾರೆ. ಸರೋವರಗಳು ಅಥವಾ ನದಿಗಳು ಮತ್ತು ಸಾಗರಗಳಲ್ಲಿ ಸ್ನಾನ ಮಾಡೋದು ಯೋಗ್ಯವೆಂದು ಶಾಸ್ತ್ರಗಳಲ್ಲಿ ಪರಿಗಣಿಸಲಾಗಿದೆ. ಈ ಸ್ನಾನವನ್ನ ವರುಣ ಸ್ನಾನ ಎಂದು ಹೇಳುತ್ತಾರೆ. ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಿದರೆ ಜೀವನದಲ್ಲಿ ಮಾಡಿದ ಎಲ್ಲ ಪಾಪಗಳು ಕಳೆದು ಹೋಗುತ್ತದೆ, ಹಾಗೆ ಸ್ವರ್ಗವನ್ನ ಸೇರುತ್ತೇವೆ ಎಂದು ನಂಬಿಕೆ ಇದೆ. ಈ ನಂಬಿಕೆಗೆ ಸಂಬಂಧಿಸಿದಂತೆ ಒಂದು ದಂತಕಥೆಗಳು ಕೂಡ ಇದೆ. ಈ ದಂತಕಥೆ ಏನು ಅನ್ನೋದನ್ನ ನೋಡೋಣ. ಕಥೆಯ ಪ್ರಕಾರ ಒಂದು ದಿನ ಶಿವ ಮತ್ತು ಪಾರ್ವತಿ ಆಕಾಶ ಮಾರ್ಗದಲ್ಲಿ ಹೋಗುವಾಗ ಭೂಮಿಯ ಮೇಲೆ ದೊಡ್ಡದೊಂದು ಜನರ ಗುಂಪನ್ನು ನೋಡಿದರು. ಜನರ ಗುಂಪನ್ನು ನೋಡಿದ ಪಾರ್ವತಿ ದೇವಿಯು ಶಿವನನ್ನು ಪ್ರಶ್ನೆ ಮಾಡುತ್ತಾರೆ, ಇಲ್ಲಿ ಜನರು ಯಾಕೆ ಸೇರಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂದು. ಆಗ ಶಿವನು ಅವರ ಪ್ರಶ್ನೆಗೆ ಉತ್ತರಿಸುತ್ತಾನೆ, ಇದು ಸೋಮನಾಥನ ಹಬ್ಬ, ಇಲ್ಲಿರುವಂತಹ ಗಂಗೆಯಲ್ಲಿ ಸ್ನಾನವನ್ನ ಮಾಡಿದವರು ಸ್ವರ್ಗವನ್ನ ಸೇರುತ್ತಾರೆ ಎಂದು ಹೇಳುತ್ತಾರೆ. ಆಗ ಪಾರ್ವತಿ ದೇವಿಗೆ ಮತ್ತೆ ಒಂದು ಪ್ರಶ್ನೆ ಮೂಡುತ್ತದೆ. ಶಿವನನ್ನು ಕೇಳುತ್ತಾರೆ, ಈ ಜನರು ಸ್ವರ್ಗದಲ್ಲಿ ಎಲ್ಲಿದ್ದಾರೆ? ನಾನು ಇಷ್ಟು ದಿನ ಆ ಸ್ವರ್ಗದಲ್ಲಿ ಇರುವ ಇವರನ್ನು ಯಾಕೆ ನೋಡಲಿಲ್ಲ ಎಂದು. ಆಗ ಶಿವನು ಉತ್ತರವನ್ನ ನೀಡುತ್ತಾನೆ, ದೇಹವನ್ನ ಒದ್ದೆ ಮಾಡಿಕೊಳ್ಳುವಂಥದ್ದು ಬೇರೆ, ಮನಸ್ಸಿನ ಕೊಳೆಯನ್ನ ತೊಳೆಯುವಂಥದ್ದು ಬೇರೆ ಎಂದು ಒಂದು ಒಗಟಿನ ರೀತಿಯಲ್ಲಿ ಪಾರ್ವತೀ ದೇವಿಗೆ ಉತ್ತರವನ್ನ ನೀಡುತ್ತಾನೆ. ಆಗ ಶಿವನು ನೀಡಿದ ಉತ್ತರದಿಂದ ಗೊಂದಲಕ್ಕೆ ಒಳಗಾದ ಪಾರ್ವತೀ ದೇವಿಯು ಶಿವನನ್ನು ಮತ್ತೆ ಇನ್ನೊಂದು ಪ್ರಶ್ನೆಯನ್ನ ಕೇಳುತ್ತಾರೆ. ಒಬ್ಬ ವ್ಯಕ್ತಿ ಕೇವಲ ದೇಹವನ್ನ ತೊಳೆಯುತ್ತಾನೆ ಹಾಗೂ ಮನಸ್ಸನ್ನು ತೊಳೆಯುವುದಿಲ್ಲ ಎಂದು ಹೇಗೆ ತಿಳಿಯುತ್ತದೆ ಎಂದು ಶಿವನನ್ನು ಕೇಳುತ್ತಾರೆ. ಆಗ ಶಿವನು ಉತ್ತರಿಸಿದನು, ಅದರ ಕಾರ್ಯಗಳಿಂದ ತಿಳಿಯುತ್ತದೆ ಎಂದು. ಆಗ ಶಿವ ಮತ್ತು ಪಾರ್ವತಿ ಮಾರುವೇಷದಲ್ಲಿ ಆ ಜನರ ಗುಂಪಿನ ನಡುವೆ ಬರುತ್ತಾರೆ. ಶಿವನು ಕುಷ್ಠರೋಗಿಯ ರೀತಿ ನಟಿಸುತ್ತಾನೆ. ತಾಯಿ ಪಾರ್ವತಿ ದೇವಿ ಅವರ ಪತ್ನಿಯಂತೆ ನಟಿಸುತ್ತಾರೆ. ಎಲ್ಲರ ಬಳಿ ತನ್ನ ಗಂಡನಿಗೆ ಸಹಾಯ ಮಾಡಿ ಅವರನ್ನು ಹೆಗಲ ಮೇಲೆ ಎತ್ತುಕೊಂಡು ಹೋಗಬೇಕು ಎಂದು ಸಹಾಯವನ್ನ ಕೇಳುತ್ತಾರೆ. ಆದರೆ ಅಲ್ಲಿರುವಂತಹ ಹೆಚ್ಚಿನವರು ಅವರ ಸ್ಥಿತಿಯನ್ನು ನೋಡಿ ಮುಗುಳು ನಗುತ್ತಾ ನಗುತ್ತಾರೆ, ಅವರನ್ನು ಅಪಹಾಸ್ಯ ಮಾಡುತ್ತಾರೆ. ಆಗ ಸಾಯಂಕಾಲದ ಹೊತ್ತಿಗೆ ಒಬ್ಬರು ಬರುತ್ತಾರೆ. ಅವರು ಪಾರ್ವತಿ ದೇವಿಯ ಹತ್ತಿರ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಶಿವನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುತ್ತಾರೆ. ಆ ವ್ಯಕ್ತಿಯು ಮಾಡಿದ ಸಹಾಯವನ್ನ ಕಂಡು ಶಿವ ಮತ್ತು ಪಾರ್ವತಿ ಇಬ್ಬರು ಸಂತೋಷಗೊಂಡು ಕೈಲಾಸದ ಕಡೆಗೆ ಹೊರಡುತ್ತಾರೆ. ಆಗ ಶಿವನು ಉತ್ತರವನ್ನ ನೀಡುತ್ತಾನೆ. ಪಾರ್ವತಿ ದೇವಿ ಕೇಳಿದ ಮೊದಲನೆಯ ಪ್ರಶ್ನೆ, ಎಲ್ಲರೂ ಸ್ವರ್ಗಕ್ಕೆ ಹೋಗುತ್ತಾರಾ? ಹಾಗಾದರೆ ಸ್ವರ್ಗದಲ್ಲಿ ಅವರು ಎಲ್ಲಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ಆಗ ಶಿವನು ಹೇಳುತ್ತಾನೆ, ಸ್ವರ್ಗಕ್ಕೆ ಎಲ್ಲರೂ ಹೋಗುವುದಿಲ್ಲ, ಆ ಒಬ್ಬ ವ್ಯಕ್ತಿ ಮಾತ್ರ ಹೋಗುತ್ತಾನೆ ಎಂದು. ವೀಕ್ಷಕರೇ, ಇದರಿಂದ ನಮಗೆ ಅರ್ಥ ಆಗುವಂಥದ್ದು ಒಂದೇ ವಿಷಯ, ಅದು ಏನೆಂದರೆ ಗಂಗೆಯಲ್ಲಿ ಸ್ನಾನ ಮಾಡಿದವರು ಎಲ್ಲರೂ ಸ್ವರ್ಗಕ್ಕೆ ಹೋಗುವುದಿಲ್ಲ. ಇದಕ್ಕೆ ಕಾರಣ ಏನೆಂದರೆ ಅವರೆಲ್ಲರೂ ದೇಹದ ಕೊಳೆಯನ್ನು ಮಾತ್ರ ತೊಳೆದುಕೊಳ್ಳುತ್ತಾರೆ, ಮನಸ್ಸಿನಲ್ಲಿ ಇರುವಂತಹ ಕಲ್ಮಸಗಳನ್ನು ಹಾಗೆ ಉಳಿಸಿಕೊಂಡಿರುತ್ತಾರೆ. ಸಾಕ್ಷಾತ್ ಶಿವಪಾರ್ವತಿಯೇ ಮಾರುವೇಷದಲ್ಲಿ ಬಂದರೂ ಅವರಿಗೆ ಸಹಾಯವನ್ನ ಮಾಡದೆ ಅವರ ಸ್ಥಿತಿಯನ್ನ ನೋಡಿ ಅಲ್ಲಿರುವ ಎಲ್ಲರೂ ಕೂಡ ನಗುತ್ತಿದ್ದರು. ಆದರೆ ಅಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿದ ಒಬ್ಬ ವ್ಯಕ್ತಿ ಮಾತ್ರ ಅವರಿಗೆ ಸಹಾಯವನ್ನ ಮಾಡುತ್ತಾರೆ. ಹಾಗಾಗಿ ಒಳ್ಳೆಯ ಮನಸ್ಸಿನಿಂದ ಸ್ವಚ್ಛವಾಗಿ ಇದ್ದರೆ ಆಗ ದೇವರು ಒಲಿಯುತ್ತಾನೆ, ಸ್ವರ್ಗಕ್ಕೆ ಕಳುಹಿಸುತ್ತಾನೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಗಂಗಾ ನದಿಯನ್ನ ದೇಶದಾದ್ಯಂತ ಪೂಜಿಸಲಾಗುತ್ತದೆ. ಗಂಗೆಯನ್ನ ತಾಯಿ ಎಂದು ಶಾಸ್ತ್ರಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮುಂದಿನ ಬಾರಿ ನೀವು ಗಂಗಾ ನದಿಯ ದಡಕ್ಕೆ ಹೋದಾಗ ಅಲ್ಲಿ ಸ್ನಾನ ಮಾಡುವ ಮೊದಲು ಈ ಕಥೆಯನ್ನ ಯೋಚಿಸಿ, ದೇಹದ ಕೊಳೆಯ ಜೊತೆಗೆ ಮನಸ್ಸಿನ ಕೊಳೆಯನ್ನು ಕೂಡ ತೊಳೆದುಕೊಳ್ಳಿ. ಹಾಗೆ ವೀಕ್ಷಕರೇ, ನಿತ್ಯ ಸ್ನಾನವನ್ನ ಮಾಡುವಾಗ ಬೆಳಿಗ್ಗೆ 8 ಗಂಟೆಯ ಒಳಗೆ ಸ್ನಾನವನ್ನ ಮಾಡಬೇಕು. 8 ಗಂಟೆಯ ನಂತರ ಸ್ನಾನವನ್ನ ಮಾಡಬಾರದು. 8 ಗಂಟೆಯ ನಂತರ ಸ್ನಾನವನ್ನ ಮಾಡಿದರೆ ಅದಕ್ಕೆ ರಾಕ್ಷಸ ಸ್ನಾನ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ 8 ಗಂಟೆ ನಂತರ ಸ್ನಾನವನ್ನ ಎಂದಿಗೂ ಮಾಡಬಾರದು ಎಂದು ಹೇಳುತ್ತಾರೆ. ಆದರೆ ಇದು ಎಲ್ಲ ಸಮಯದಲ್ಲೂ ಅಲ್ಲ, ಬಹಳ ವಿಶೇಷವಾದ ದಿನಗಳಲ್ಲಿ ಮಾಡಬಹುದು. ಅದು ನದಿ, ಸರೋವರ ಹಾಗೂ ತೀರ್ಥಕ್ಷೇತ್ರಗಳಲ್ಲಿ ಮಾಡಬಹುದು. ವೀಕ್ಷಕರೇ, 8 ಗಂಟೆಯ ನಂತರ ಸ್ನಾನವನ್ನು ಮಾಡುವಾಗ ಅದು ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ದಾಳಿ ಮಾಡುತ್ತದೆ ಎಂದು ಹೇಳಲಾಗಿದೆ. ಹಾಗಾಗಿ 8 ಗಂಟೆ ನಂತರ ಸ್ನಾನವನ್ನು ಮಾಡಬಾರದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಹಾಗೆ ನಿತ್ಯ ಸ್ನಾನವನ್ನು ಮಾಡುವಾಗ ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಂ ಸನ್ನಿಧಂ ಕುರುಂ ಈ ಮಂತ್ರವನ್ನು ಹೇಳಿಕೊಂಡು ಮಾಡಬೇಕು. ಇದರಿಂದ ಮಾಡಿದ ಎಲ್ಲ ಪಾಪಗಳು ದೂರವಾಗಿ ಭಗವಂತನ ಕೃಪೆ ನಮ್ಮ ಮೇಲೆ ಆಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ವೀಕ್ಷಕರೇ, ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.